ಈ ಪಾಲಿಟಿಕ್ಸ್ ಹೇಗೆ ಮತ್ತು ಅದರ ಮಧ್ಯೆ?
ಅವ್ರಿಗೆ ಅದು ಏನು ಅನಿಸ್ತೋ ಏನೋ ಗೊತ್ತಿಲ್ಲ, ಇಲ್ಲಪ್ಪ ನಾನು ನನ್ನ ನೆಕ್ಸ್ಟು ನೀನು ರಾಜಕಾರಣಕ್ಕೆ ಬರ್ತೀಯಾ ಅಂದರು ಅವರು. ಏನು ನಮಗೆ ಏಜಿಗೆ ಮೀರಿದ ಒಂದು ಅಭಿಮಾನ, ಆಮೇಲೆ ನಮಗೆ ಆ ಸಕ್ಸಸ್ಸು. ನಾನು ಸ್ವಲ್ಪ ಸೋಲೊಪ್ಪುಗಳಲ್ಲ ಸರ್ ನಾನು.
ಈ ಸಿನಿಮಾ ಲೈಫಿಗೆ ಆ ಒಂದು ನೋವು ಕಾಡೇ ಕಾಡುತ್ತೆ.
ಎಲ್ಲವನ್ನೂ ತುಂಬ ಸರಳವಾಗಿ ಪಾಸಿಟಿವ್ ಆಗಿ ತಗೋತೀನಿ ಸರ್. ನನಗೇನೆಲ್ಲ ಅಡೆತಡೆಗಳು ಬಂದಾಗ, ಕುಗ್ಗೋಗುವಂಥ ಸಂದರ್ಭಗಳು ಬಂದಾಗ ನನ್ನ ಎತ್ತಿ ನಿಲ್ಲಿಸಿದ್ದೇ ಸಿನಿಮಾ.
ಸಿನಿಮಾ ಎತ್ತಿಡಿದೆ.
ಆ ಸಿನಿಮಾ ಕಲೆ ಒಲಿದು ಬಂತು ಅಂದರೆ ಅದು ನಾನು ಅಷ್ಟು ಅದನ್ನು ತುಂಬ ರಕ್ತದಲ್ಲಿ ಸೇರಿಸ್ಕೊಬಿಟ್ಟಿದ್ದೀನಿ ಸರ್. ನಾನು ಒಂದು ವರ್ಷ ಐದು ಸಿನಿಮಾಗಳನ್ನ ಮಾಡಿ ಐದು ಹಂಡ್ರೆಡ್ ಡೇಸ್ ಮಾಡಿದ್ದು ಇದೆ. ನನ್ನ ಈ ಈ ವೈಫ್ ಇದ್ದಾರಲ್ಲ, ಅವರಿಬ್ಬರು ಅತ್ಯಂತ ಕ್ಲೋಸ್ ಫ್ರೆಂಡ್ಸ್.
ಹಾಂ
ಅಪ್ಪ ಅಮ್ಮ ಇಬ್ಬರು ಸಿನಿಮಾದವರಲ್ಲ, ಅವಳು ಒಂದು ಸಿನಿಮಾನವರು ಮಾಡಿಸಿ ನೀವು ಎಷ್ಟು ಚಂದ ಇದ್ದಾಳೆ ಅವಳು ಅಂತಿರ್ತಾಳೆ ಯಾವಾಗಲೂ.
ಹಾಂ
ಈಗ ಅದ್ಭುತವಾಗಿ ಆ್ಯಕ್ಟ್ ಮಾಡ್ತಾಳೆ ಅವಳು, ಅಷ್ಟು ಚಂದ ಇದ್ದಾಳೆ.
ಈ ಪಾಲಿಟಿಕ್ಸ್ ಹೇಗೆ ಮತ್ತು ಅದರ ಮಧ್ಯೆ? ಅದು ಇನ್ನೊಂದು ಪೇಂಟಿಂಗ್ನಿಂದ ಸಿನಿಮಾ, ಸಿನಿಮಾದಿಂದ ಪಾಲಿಟಿಕ್ಸ್.
ಸಿನ್ ಸರ್ ಏನಂದ್ರೆ ಈಗ ನನಗೂ ಈ ಸ್ವಲ್ಪ ಈ ಕುಗ್ರಾಮದಿಂದ ಬಂದವನಲ್ವ ಸರ್ ನಾನು.
ಹಾಂ
ಏನಂದರೆ ಒಂದು ಹುಚ್ಚು ಆಯಿತು, ಸಿನಿಮಾ ಸಿನಿಮಾ ಸಿನಿಮಾಕ್ಕೊಂದು ಎಂಡ್ ಆಗಿಬಿಡುತ್ತೆ ಅನ್ನೋದು ಭಾಳಷ್ಟು ನೋಡಿದ್ದೀವಿ ನಾವು ಈಗಾಗಲೇ. ಒಂದು ಹಂತಕ್ಕೆ ಹೋದ್ಮೇಲೆ ಸಿನಿಮಾದಿಂದ ಫೇಡ್ ಔಟ್ ಆಗ್ತೀವಿ ನಾವು. ಅದಾದಮೇಲೆ ಏನು, ಆಮೇಲೆ ಈಗ ಈ ಪಟ್ಟಣ ಪ್ರದೇಶಗಳಿಂದ ಬಂದವ್ರಿಗೆ ಒತ್ತಡಗಳಿರ್ತವೆ ಏನೋ ಗೊತ್ತಿಲ್ಲ ಸರ್. ಬಟ್ ನಾವು ಗ್ರಾಮೀಣ ಪ್ರದೇಶದಿಂದ ಬಂದಿರೋದ್ರಿಂದ ಆ ಪ್ರದೇಶಗಳಲ್ಲಿ ನಾವು ತುಂಬ ಪಾಪ್ಯುಲರ್ ಆದ್ವಿ ಅವ ಆ ಕಾಲದಲ್ಲಿ.
ಹ್ಞೂ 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 ಹ್ಞೂ
ಜನ ಏನೋ ಒಂದು ಎಕ್ಸ್ಪೆಕ್ಟ್ ಮಾಡೋರು, ಹೋದ ತಕ್ಷಣ ಬರೋರು, ಇನ್ನೊಂದು ಮಾಡೋರು, ತುಂಬ ಸೇರ್ಕೊಳ್ಳೋರು.
ಓಕೆ
ಏನು ನಮಗೆ ಏಜಿಗೆ ಮೀರಿದ ಒಂದು ಅಭಿಮಾನ, ಆಮೇಲೆ ನಮಗೆ ಆ ಸಕ್ಸಸ್ಸು, ಅದನ್ನೆಲ್ಲ ನೋಡಿ ನನಗೇನು ಅನ್ಸೋದು ಅಂದರೆ, ಆಯಿತು ಸಿನಿಮಾ ಸಿನಿಮಾ ಆದಮೇಲೆ ಪುನಃ ನಾವು ವಾಪಸ್ ಇಲ್ಲಿಗೆ ಬರಬೇಕಲ್ಲ ಇವ್ರ ಹತ್ರ, ಇದೆಲ್ಲ ಪಾಪ ಮಿಸ್ ಮಾಡ್ಕೊಬಿಡ್ತೀನಲ್ಲ ನಾನು, ಒಂದಷ್ಟು ಇದು ಏನಾದರೂ ಇದಕ್ಕೊಂದು ವೇದಿಕೆ ಬೇಕಲ್ಲ ವೇದಿಕೆ ಬೇಕಲ್ಲ ಅನ್ನೋದೊಂದು ಮನಸ್ಸಲ್ಲಿ ತುಂಬ ತುಡಿತ ನನಗೆ. ಅವ್ರ ಜೊತೆ ಒಂದಾಗಿ ಏನಾದ್ರು ಒಂದು ಸೋಷಿಯಲ್ ಸರ್ವಿಸ್ ಮಾಡೋಣ, ಅದು ಮಾಡೋಣ, ಇದು ಮಾಡೋಣ. ಆಮೇಲೆ ನಮ್ಮದು ಬೇರೆ ಗಡಿ ಜಿಲ್ಲೆ, ಅಲ್ಲಿ ಸ್ವಲ್ಪ ಇನ್ಸ್ಪೈರಿಂಗ್ ಸರ್ ಎಲ್ಲ ಎಲ್ಲ ಈ ಮಲೆ ಮಹದೇಶ್ವರನ ಬೆಟ್ಟ ಇರ್ಬೋದು, ಬಿಳಿಗಿರಂಗನ ಬೆಟ್ಟ, ಆ ಕಡೆ ನಮ್ಮ ಹಿಮದ ಗೋಪಾಲ ಸ್ವಾಮಿ ಬೆಟ್ಟ, ಈ ಕಡೆ ಕಾವೇರಿ ನದಿ, ಬಂಡೀಪುರ, ತುಂಬ ಇನ್ಸ್ಪೈರಿಂಗ್ ಪ್ಲೇಸ್ಗಳು ಸರ್ ಅವು. ಅಲ್ಲಿ ಜಾಸ್ತಿ ಕಾಲ ಕಳಿಬೇಕು ಅನ್ನೋದು ಯಾವಾಗಲೂ ತುಡಿತ. ಸೊ ಹಿಂಗೆ ಆ ಆಸೆ ಇತ್ತು. ಆವಾಗ ನಾನು ಒಂದಿನ ನಾನು ಊರಿಗೆ ಹೋಗಿದ್ದೆ. ಊರಿಗೆ ಹೋಗಿ ಅಲ್ಲಿಂದ ವಾಪಸ್ ಬರಬೇಕಾದ್ರೆ ಅಲ್ಲಿ ರಾಜುಗೌಡರು ಅಂತ ನಮ್ಮ constituency M L A sir, minister ಆಗಿದ್ದರು ಆಗ ಅವರು. ಸರಿ, ಅವರು ಅಲ್ಲಿ ಯಾರೋ ಸಿಡಿಲು ಬಡಿದು ಯಾರೋ ಒಂದು ಸಾವಾಗಿತ್ತು, ಅವ್ರಿಗೇನೋ ಒಂದು ಚೆಕ್ ವಿತರಣೆ ಮಾಡೋಕ್ಕೆ ಅಲ್ಲಿ ಬಂದು ನಿಂತ್ಕೊಂಡಿದ್ರು. ಅವ್ರ ಸುತ್ತ ಹೆಚ್ಚು ಕಡಿಮೆ ಒಂದು ಐನೂರು ಜನ ಇದ್ದರು, ಹಳ್ಳಿ ಜನ ಎಲ್ಲ ಇದ್ದು ಇದ್ದರು. ಮಣಗಳ್ಳಿ ಅಂತ ಒಂದು.
ನಾನು ಕಾರಲ್ಲಿ ಪಾಸ್ ಆಗ್ತಿದ್ದೆ. ಆ್ಯಕ್ಚುಲಿ ಅವ್ರಿಗೂ ನನಗೂ ಪರಿಚಯನೇ ಇಲ್ಲ ಸರ್. ಪಾಸ್ ಆಗುವಾಗ ರಾಜಗೌಡ್ರು ಇದ್ದಾರೆ ಅಂತ. ಸೊ ನಾನು ಒಂದು ಕರೆಕ್ಟಸಿಗೋಸ್ಕರ ಹೇಳಿದ ಅವ್ರನ್ನ ಮಾತಾಡ್ಸೋಣ, ಪರಿಚಯ ಮಾಡ್ಕೊಂಡು ಮಾತಾಡಿಸ್ಬಿಟ್ಟು ಹೋಗೋಣ ಅಂತೇಳಿ ನನ್ನ ಬಗ್ಗೆ ಕೇಳಿದರು, ನೋಡಿರಲಿಲ್ಲ ನೇರು. ನಾನು ಇಳಿದೆ ಸರ್ ಕಾರಿಂದ, ಅವ್ರ ಸುತ್ತ ಇದ್ದಷ್ಟು ಜನ ನನ್ನ ಹತ್ರ ಬಂದ್ಬಿಟ್ರು. ಅವ್ರು ಒಂಟಿ ನಿಂತ್ಕೊಬಿಟ್ರು ಅವರು.
ಹ್ಞೂ ಓಕೆ. ಹಾಂ ಹಾಂ
ನಾನು ಅಲ್ಲಿಂದ ಇಳಿದು ಓಡೋದೆ. ನಾನು ಹೋಗಿ ಅವರು ಒಬ್ಬರೇ ಇದ್ರಲ್ಲ ಅವ್ರ ಹತ್ರ ಹೋಗಿ ಮಾತಾಡಿಸಿದ್ರೆ ಪುನಃ ಈ ಜನ ಎಲ್ಲ ಅಲ್ಲಿಗೆ ಬಂದರು. ಅದಷ್ಟನ್ನು ಗುರುತಿಸ್ತಾರೆ ಅವರು.
ಹಾಂ ಹಾಂ
ಗುರುತಿಸಿ ನಾನು ತುಂಬ ಕೇಳಿದ್ದೆ, ಹಾಗೆ ನೋಡೋಕ್ಕಾಗಿರಲಿಲ್ಲ, ಹಾಗೆ ಹಾಗೆ ಭಾಳ ಖುಷಿ ಆಯ್ತಪ್ಪ ಅಂಥೇಳಿ ಮತ್ತೆ ಸಿಕ್ಕ ಮಾತಾಡೋಣ ಸಿಗೋಣ ಅಂತೇಳಿ ಸರಿ ಸರ್ ಸರಿ ಸರ್ ಹೊರಟ್ಬಿಟ್ಟೆ ನಾನು. ಬಂದ ಮೇಲೆ ಪುನಃ ಒಂದು ವಾರಕ್ಕೆ ನನ್ನ ನಂಬರ್ ಯಾರ ಹತ್ರ ತೊಗೊಂಡು ನನಗೆ ಫೋನ್ ಮಾಡಿ ನನ್ನ ಕರ್ಸಿದ್ರು.
ಓಕೆ.
ಆಮೇಲೆ ಹೋದೆ ಅವ್ರ ಹತ್ರ. ಅವ್ರಿಗೆ ಅದು ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಇಲ್ಲಪ್ಪ ನಾನು ನನ್ನ ನೆಕ್ಸ್ಟು ನೀನು ರಾಜಕಾರಣಕ್ಕೆ ಬರ್ತೀಯಾ ಅಂದರು ಅವರು.
ಹಾಂ
ಸರ್ ನನಗೆ ಅದೆಲ್ಲ ಗೊತ್ತಿಲ್ಲ ಸರ್, ಹಂಗಿಲ್ಲ. ಇಲ್ಲಪ್ಪ ನೀನು ಮಾಡಬೇಕು, ನೋಡಿ ಎಷ್ಟು ಜನ ಯಾವ ಥರ ಎಷ್ಟು ಪ್ರೀತಿ ಇದೆ, ಎಲ್ಲಿವರೆಗಾಗುತ್ತಲ್ಲ ಸಿನಿಮಾ ಮಾಡಿರಿ, ಅದಾದಮೇಲೆ ಬನ್ನಿರಿ ವಾಪಸ್ ಇಲ್ಲಿಗೆ, ಒಂದು ಸೋಷಿಯಲ್ ವರ್ಕ್ ಮಾಡಿರಿ ನೀವೆಲ್ಲ ಯೂತ್ಸು, ನಮ್ಮದೆಲ್ಲ ಆಯಿತು ಹಂಗೆ ಹಿಂಗೆ ಇನ್ಸ್ಪೈರ್ ಮಾಡಿದ್ರು ಸರ್. ಹಾಗಾಗಿ ಅಲ್ಲಿಂದ ಅವರೊಂದು ವೇದಿಕೆ ಕಲ್ಪಿಸಿ ಕೊಟ್ಟರು. ಆಗ ತುಂಬ ಒಡನಾಟ ಜಾಸ್ತಿ ಆಯಿತು ಆ ಕ್ಷೇತ್ರಕ್ಕೆ. ಕಾರ್ಗಿಲ್ದು ವಿಚಾರ ಆಗಿರ್ಬೋದು, ಗಡಿ ಸಮಸ್ಯೆಗಳು, ನೆಲ ಜಲದ ಏನೇ ಬಂದರೂ ನಮ್ಮನ್ನು ಕರೀತಿದ್ರು, ಯಾರೋ ಹೋಗೋದು ಬರೋದು ಇದೊಂದು ಇತ್ತಲ್ಲ. ಹಾಗಾಗಿ ಕೊನೆಗೊಂದಿನ ನಮ್ಮನ್ನು ಗುರುತಿಸಿ ಈ ಬಿ ಜೆ ಪಿಯಿಂದ ಟಿಕೆಟ್ ಕೊಟ್ಟರು. ಹಂಗಾಗಿ ಎಲೆಕ್ಷನ್ಗಳು ಕಂಟೆಸ್ಟ್
ರಾಜಕಾರಣಿ ಆದ್ರಿ. ಈಗಲೂ ಕನೆಕ್ಷನ್ ಇದೆಯಾ?
ಸರ್ ಇದೆ. ಯಾಕೆಂದರೆ ಆವಾಗ ತುಂಬ ಒಡನಾಟ ಆಗ್ಬಿಡ್ತಲ್ಲ ಸರ್ ಅದು.
ಹಾಂ ಹಾಂ
ಈಗ ಸಿನಿಮಾದಲ್ಲಿ ಇದ್ದಾಗ ಯಾರೋ ಪಾಪ ಫ್ಯಾನ್ಸ್ ಬಂದು ಸಿನಿಮಾ ನೋಡ್ತಿದ್ರು, ಮಾತಾಡಿಸ್ತಿದ್ರು.
ಹೌದು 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 ಹೌದು.
ರಾಜಕಾರಣ ಅಂತ ಹೋದಾಗ ಒಂದೊಂದು ಮನೆ ಒಳಗೂ ಹೋದೆ ನಾನು, ಒಬ್ಬೊಬ್ಬರನ್ನೂ ಭೇಟಿ ಮಾಡಿದೆ, ಎಲ್ಲರನ್ನೂ ಭೇಟಿ ಮಾಡಿದೆ, ಒಬ್ಬೊಬ್ಬರನ್ನೂ ಭೇಟಿ ಮಾಡಿದ್ದೀನಿ ಸರ್.
ಓಕೆ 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 ಹ್ಞೂ
ಒಂದೊಂದು ಮನೆ ಒಳಗೆ ಹೋಗಿ ನಂದೊಂದು ಅಜೆಂಡಾ ಇತ್ತು, ಪ್ರತಿಯೊಬ್ಬರನ್ನೂ ಹೆಣ್ಮಕ್ಳಾದರೆ ಕೈ ಮುಗದೇ ಕೇಳ್ಬೇಕತ್ರ, ಗಂಡು ಮಕ್ಕಳಾದರೆ ಶೇಕ್ ಹ್ಯಾಂಡ್ ಮಾಡೇ ಕೇಳ್ಬೇಕು ಮಾತಾನ ಅನ್ನೋ ಥರ ಎಲ್ಲರನ್ನೂ ರೀಚ್ ಆದೆ ನಾನು. ಹಾಗಾಗಿ ಈಗಲೂ ಆ ಸಂಬಂಧಗಳೆಲ್ಲ ಹಂಗೆ ಇದೆ ಸರ್. ಅವಾಗ ಹೋಗ್ತಿರ್ತೀನಿ, ಯಾರೋ ಬರ್ತಿರ್ತಾರೆ, ಇದೆ. ರಾಜಕೀಯ ಹೊರತುಪಡಿಸಿ ಆ ಸಂಪರ್ಕ ಹಂಗೆ ಇದೆ ಸರ್ ಈಗಲೂ ಈಗಲೂ.
ಇದೆ. ಕಂಟೆಸ್ಟ್ ಮಾಡಿದ್ದೀರಿ
ಅದಲ್ಲ, ಅದೊಂದೇ ಸರಿ ಕಂಟೆಸ್ಟ್ ಮಾಡಿದ್ದು ಎರಡು ಸಾವಿರದ ಎಂಟರಲ್ಲಿ ಬಿ ಜೆ ಪಿಯಿಂದ ಬಿ ಜೆ ಪಿಯಿಂದ ಸೆಕೆಂಡ್ ಪ್ಲೇಸ್ ತೊಗೊಂಡೆ ಅವಾಗ ನಾನು.
ಒಂದು ಸಲ ಬಿ ಬಿ ಜೆ ಪಿ. ಹಾಂ ಹಾಂ ಹ್ಞೂ ಹ್ಞೂ
ಅದಾದಮೇಲೆ ಕಣ್
ಈಗಲೂ ಅಂತ ಒಂದು ಆಸೆ ಉಟ್ಕೊಂಡಿದ್ದ?
ಸರ್, ಅದು ರಾಜಕಾರಣ ಅನ್ನೋದು ಒಂದು ಸ್ವಲ್ಪ ಅದು ಗೀಳೆ,
ಹಾಂ
ಎಲ್ಲಕ್ಕಿಂತ ಹೆಚ್ಚು ನಾನು ಸ್ವಲ್ಪ ಸೋಲು ಒಪ್ಪುಕೊಳ್ಳಲ್ಲ ಸರ್. ನಾನು ಸ್ವಲ್ಪ ನೋಡೋಕ್ಕೆ ಮೌನವಾಗಿರ್ಬೋದು ನಾನು, ಒಳಗಡೆ ಸ್ವಲ್ಪ ಜ್ವಾಲಾಮುಖಿನೇ ಸರ್.
ಓಕೆ. ಈಗ ಬರ ಹಾಂ ಜ್ವಾಲಾಮುಖಿ. ಹಾಂ
ಹಾಂ, ಸೋಲು ಒಪ್ಪುಕೊಳ್ಳಲ್ಲ. ಹಾಗಾಗಿ ಇನ್ನೂ ಒಂದು ಅದು ಎಲ್ಲೋ ಒಂದು ಕಡೆ ಅದು ಅದು ಆ ಕಿಡಿ ಇದೆ ಒಳಗಡೆ.
ಅದೇ ಇದೆ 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 ಇದೆ.
ನೋಡೋಣ, ಒಂದು ಒಳ್ಳೆಯ ಅವಕಾಶಗಳು ಬಂದರೆ ನಾನು ಆ್ಯಕ್ಚುಲಿ ಅಲ್ಲಿ ಸೋಲ್ತಿರ್ಲಿಲ್ಲ ಸರ್ ನಾನು.
ಓಕೆ ಓಕೆ. ಹ್ಞೂ ಹ್ಞೂ
ನಾನು ಭಾಳ ಪರಿಶುದ್ಧವಾಗಿ ಪಾಲಿಟಿಕ್ಸ್ ಮಾಡೋಕ್ಕೆ ಹೋದೆ ಅಲ್ಲಿ.
ಹ್ಞೂ ಹಾಂ
ಇವು ತುಂಬ ಯಾಕೆ ಹಿಂಗೆ ಮಾಡಬೇಕು, ಹಿಂಗೆ ಮಾಡ್ಬೋದಲ್ಲ, ಹಿಂಗಿರ್ಬೋದಲ್ಲ, ನಾವು ಹಿಂಗೆ ಮಾಡ್ಬೋದಲ್ಲ ಪಾರ ರಾಜಕಾರಣನ ಅಂತ ಮಾಡೋಕ್ಕೆ ಹೋದೆ.
ಹೌದು, ಹೀಗೆ ಮಾಡಬಾರ್ದಲ್ಲ. ಹ್ಞೂ
ಬಟ್ ಅದು ವಾರ್ ಫೀಲ್ಡ್ ಸರ್, ಅಲ್ಲಿ ತುಂಬ ನಿಷ್ಠುರವಾಗಿರ್ತದೆ ಅದೆಲ್ಲ.
ಹೌದು ಹೌದು ಹೌದು
ಸಿನಿಮಾ ಥರ ಇರಲ್ಲ ಅದು. ನನ್ನ ಪೇಂಟಿಂಗ್ ಲೈನ್ ಥರ ಏನಿರಲಿಲ್ಲ ಅದು.
ಇಲ್ಲ
ಅಲ್ಲಿ ನಾನು ಕಟ್ಟ ಕಡೆಯ ಕೆಟ್ಟ ಪ್ರಯತ್ನ ಎಲ್ಲ ಮಾಡಿದರೆ ನಾನು ಗೆದ್ದು ಮಿನಿಸ್ಟ್ರಾಗಿ ಏನೇನು ಮೂರು ಮೂರು ಸರಿ ಆಗಿರುವೆ.
ನೋಡಿ,
ಈಗ ತುಂಬ ಶುದ್ಧವಾಗಿ ಮಾಡೋಕ್ಕೆ ಹೋದೆ ನಾನು, ಆಗಲಿಲ್ಲ.
ಹೌದು, ಓಕೆ. ಎಸ್. ಹ್ಞೂ ಹ್ಞೂ ಹಾಗೆ.
ಬಟ್ ಭಾಳ ಬೆಂಬಲ ಮಾಡಿದ್ರು ಸರ್ ಜನ, ಭಾರಿ ಬೆಂಬಲ ಮಾಡಿದ್ರು, ಆಶ್ಚರ್ಯಪಟ್ಟೋದ್ರು.
ಹಾಂ ಹಾಂ
ಎರಡೆರಡು ಸಾರಿ ಮೂರು ಮೂರು ಸಾರಿ ಎಮ್ ಎಲ್ ಎಗಳಾಗಿದ್ದವರೆಲ್ಲ ಎಲೆಕ್ಷನ್ ಆದಮೇಲೆ ಆತ್ಮಾವಲೋಕನ ಮಾಡ್ಕೊಂಡು ಹಿಂಗೆ ಒಂದು ವರ್ಷದಲ್ಲಿ ಅವನು ಹಿಂಗೆ ತೊಗೊಂಡ ಹಿಂಗೆ ತೊಗೊಂಡು ಇಷ್ಟು ಜನ ಸಂಪಾದನೆ ಮಾಡ್ದ ಅಂತ.
ಹಾಂ ಹಾಂ
ಹಂಗಾಗಿ ಅಷ್ಟು ಸಪೋರ್ಟ್ ಮಾಡಿದ್ರು ನನ್ನ.
ಎಸ್ ಎಸ್ ಎಸ್. ಈಗ ನೀವು ಮನೇಲಿ ಯಾರೆಲ್ಲ ಇದ್ರಿ ಸರ್?
ಸರ್ ನಮ್ಮ ಮನೆಯವರು ಯಶೋಧ, ಯಶೋಧ ಮಗ ಇದ್ದಾನೆ ಓಂಕಾರ್ ಅಂತ, ಸೆವೆಂತ್ ಸ್ಟ್ಯಾಂಡರ್ಡ್ ಸರ್ ಈಗ.
ಹಾಂ, ಯಶೋಧ. ಹಾಂ, ಹ್ಞೂ, ಯಶೋ ಯಶೋ ಹೋಗ್ತಾ ಇದ್ದಾನೆ ಇಲ್ಲಿ ಬೆಂಗಳೂರಲ್ಲೇ?
ಹಾಂ, ಸೆವೆಂತ್ ಸ್ಟ್ಯಾಂಡರ್ಡ್ ಇಲ್ಲೇ Bengaluru national public school.
Okay okay.
ಅವ್ರು ನಮ್ಮ ಮನೆಯವ್ರು ಬಂದು ಕುಶಾಲನಗರ ಸರ್, ಕುಶಾಲನಗರ ನಮ್ಮ ದೂರದ ಸಂಬಂಧಿನೇ.
ಹಾಂ ಹಾಂ, ಸಂಬಂಧಿ.
ಹಾಗಾಗಿ ಆ ಹೆಣ್ಮಗಳು ಎಕನಾಮಿಕ್ಸ್ ಎಮ್ ಎ ಓದ್ಕೊಂಡಿದೆ, ಹಾಗಾಗಿ ಜೊತೆ ಇದ್ದೀವಿ.
ಹ್ಞೂ,
ಚೆನ್ನಾಗಿದೆ, first class sir, first class
okay. But ನಿಮ್ಮ ಒಟ್ಟು ಈ ಸಿನಿಮಾ ಲೈಫಿಗೆ ಆ ಒಂದು ನೋವು ಕಾಡೇ ಕಾಡುತ್ತೆ.
ಸರ್. ಈಗೇನೆಂದರೆ ಸಿನಿಮಾ ಸಿನಿಮಾನೇ ಬೇರೆ ಸರ್.
ಹಾಂ,
ಏಕೆಂದರೆ ಇಲ್ಲಿ ನಾವು ಸಿ ಒಬ್ಬ ಸಿನಿಮಾ ನಿರ್ದೇಶಕನಾಗಿ ಬಂದು ನಿಂತ್ಕೊಂಡ್ಮೇಲೆ ಅದು ಬೇರೆ ಎಲ್ಲ ನಮ್ಮನ್ನು ಡಿಸ್ಟರ್ಬ್ ಮಾಡಬಾರ್ದು. ಯಾಕೆ ನಾನು ಮೊದಲನೇದಾಗಿ ನಾನು ಸಿನಿಮಾ ಲವರ್.
ಹೌದೌದು. ಹ್ಞೂ,
ನನಗೇನೆಲ್ಲ ಅಡೆತಡೆಗಳು ಬಂದಾಗ, ಕುಗ್ಗೋಗುವಂಥ ಸಂದರ್ಭಗಳು ಬಂದಾಗ ನನ್ನ ಎತ್ತಿ ನಿಲ್ಲಿಸಿದ್ದೇ ಸಿನಿಮಾ.
ಸಿನಿಮಾ ಎತ್ತಿಡಿದೆ.
ಯಾಕೆಂದ್ರೆ ನಾನು ಆ ಸಿನಿಮಾ ಅನ್ನೋದು ನನ್ನ ರಕ್ತದಲ್ಲಿ ಬಂದ್ಬಿಟ್ಟಿದೆ ಸರ್.
ಹ್ಞೂ ಹ್ಞೂ
ಯಾಕೆಂದ್ರೆ ಅದಕ್ಕೆ ಯಾರೂ ನನಗೆ ಅದನ್ನ ಹೇಳ್ಕೊಟ್ಟಿದ್ದಿಲ್ಲ, ನಾನು ಯಾವ ಸ್ಕೂಲ್ಗೆ ಹೋಗಿ ಕಲ್ತಿದ್ದಿಲ್ಲ, ಅದು ತಾನಾಗೇ ಬಂದದ್ದು, ತಾನಾಗಿ ಅದು ನನ್ನಂಥವನಿಗೊಬ್ಬನಿಗೆ ಒಲಿದು ಬಂದ ಕಲೆ ಅದು.
ತಾನಾಗಿ ಬಂದಿದೆ.
ಯಾವುದೋ ಕುಗ್ರಾಮದಲ್ಲಿ ಜನಸಂಪರ್ಕನೇ ಇಲ್ಲದೆ, ನಾಗರಿಕತೆಯೇ ಇಲ್ಲದೆ ಇರುವಂಥ ಒಂದು ಎರಡು ಮನೆ ಹಳ್ಳೀಲಿ ಹುಟ್ಟು ಬೆಳೆದವನಿಗೆ ಆ ಸಿನಿಮಾ ಕಲೆ ಒಲಿದು ಬಂತು ಅಂದರೆ ಅದು ನಾನು ಅಷ್ಟು ಅದನ್ನು ತುಂಬ ರಕ್ತದಲ್ಲಿ ಸೇರಿಸ್ಕೊಬಿಟ್ಟಿದ್ದೀನಿ ಸರ್ ನಾನು.
ಹ್ಞೂ
ನನಗೆ ಯಾವುದೇ ಸಂದರ್ಭ ಬಂದರೂ ಈಗ ಸಿನಿಮಾದಲ್ಲಿ ಏನು ಗಳಿಸಿದ್ರಿ, ಹೆಂಗಿದಿರಿ, ಎಷ್ಟೋ ಜನ ಸ್ನೇಹಿತರು ನನಗೆ ಆತ್ಮೀಯರು, ಮೀಡಿಯಾದವರೇ ನಿಮ್ಮ ಥರ, ನಾನು ಒಂದಷ್ಟು ದಿನ ಕಾಣಿಸ್ಕೊಳ್ದೇ ಇದ್ದಾಗ ಹೆಂಗೆ ಬದುಕ್ತಿದ್ದೀರಿ ಅಂತ ಕೇಳಿದ್ದು ಉಂಟು.
ಹ್ಞೂ ಹ್ಞೂ ಊಟಕ್ಕೆ ಏನು ಮಾಡಿದ್ರಿ ಅಲ್ವಾ?
ಹಂಗಾಗಿ ಅವೆಲ್ಲ ದೊಡ್ಡದಾಗಿ ಕಂಡಿಲ್ಲ ಸರ್ ನಮಗೆ.
ಹಾಂ, ಓಕೆ.
ಯಾಕೆಂದರೆ ಕನಸು ದೊಡ್ಡದಲ್ಲ ಸರ್.
ಹ್ಞೂ ಹ್ಞೂ
ಏನಾದರೂ ಇಲ್ಲಿ ಒಂದು ಹೆಜ್ಜೆ ಗುರುತು ಇಟ್ಟು ಹೋಗಬೇಕು ಅನ್ನೋವಂಥದ್ದು ಅಲ್ಲಿಂದ ಏಕೆಂದರೆ ಒಂದು ಸಿನಿಮಾ ಒಂದು ಜೀವಮಾನನೇ ಅದಕ್ಕೆ ಮುಡುಪಾಗಿಟ್ಟಿದ್ದೀವಿ. ಹಾಗಾಗಿ ಎಲ್ಲ ಸಂದರ್ಭದಲ್ಲೂ ನನಗೆ ಆ ಸಿನಿಮಾನೇ ದೊಡ್ಡದಾಗಿ ಕಾಣ್ತು ಸರ್. ಇವತ್ತಿಗೂ ನನ್ನ ಇಷ್ಟು ನಗಿಸ್ತಿದೆ ಅಂದರೆ ಆ ಸಿನಿಮಾನೇ ಸರ್.
ಸಿನಿಮಾನ ಈಗ ಹಳೆ ಇದನ್ನೆಲ್ಲ ಮರ್ತು ಬಿಟ್ಟಿದ್ದೀರಿ,
ಹ್ಞೂ ಸರ್. ಈ ಮರೆಯೋದಕ್ಕಿಂತನೂ ಈ ಮುಂದಕ್ಕೆ ಹೋಗೋಣ, ಮುಂದೆ ಏನೋ ಇದೆಯಲ್ಲ ಅಂತ ಮುಂದೆ ಖಂಡಿತವಾಗಿ ಖಂಡಿತವಾಗಿ.
ಹಳೆ ಇದನ್ನೆಲ್ಲ ಮರ್ತಿದ್ದೀರಿ ಅಲ್ವಾ? ಬಟ್ ನನಗೆ ಒಂದು ನೆನಪಿರೋದು, ನೀವು ನಮ್ಮ ಇಬ್ಬರು ನನ್ನನ್ನು ಮತ್ತು ಡಿ ಸಿ ನಾಗೇಶನ್ನ ಕರೆದು ಒಂದು ಇಡ್ಲಿ ಕೊಟ್ಟಿರೋದು ಮನೆಯಲ್ಲಿ, ಅದು ನೆನಪಿದೆ.
ಹ್ಞೂ ಹ್ಞೂ
ಅದರ ಫೋಟೋ ಕೂಡ ನಾನು ಈಗ ನೋಡ್ಕೊಂಡು ಬಂದೆ ಅದು.
ಸರಿ, ತುಂಬ ಆಗಿದ್ದಾವೆ, ತುಂಬ ಆ ಥರ ಪಾಪ.
ಸೊ ಅದು ದಿಢೀರ್ ದಿಢೀರ್ ನಾನು ಫ್ಲ್ಯಾಶ್ ಬ್ಯಾಕಿಗೆ ಹೋಗ್ಬಿಟ್ಟೆ. ಇದು ಏನಿದು ಲೈಫ್ ಹೆಂಗೆ, ಅದು ಹೆಂಗೆ ಮಹೇಂದ್ರ ಸಹಿಸ್ಕೊಂಡ್ರು ಇದನ್ನು, ಈ ಥರ ನಾನು ಯೋಚನೆ ಮಾಡಿದೆ.
ಹ್ಞೂ
ಸಿನಿಮಾ <clears throat> ನೀವು ಅಳು ಅಳುವಂಥ ಸಿನಿಮಾ ಮಾಡಿದ್ದೀರಿ ಸಾಕಷ್ಟು, ಅದಕ್ಕೆ ಬೇಕಾದ ಪೂರ್ವಭಾವಿ ಸಿದ್ಧತೆಯನ್ನು ಮಾಡಿಕೊಂಡು ಅದಕ್ಕೊಂದು ಕರೆಕ್ಟಾಗಿ ಸೆಟ್ ಮಾಡ್ಕೊಂಡಿದ್ದೀರಿ.
ಹೌದು ಹೌದು ಹೌದು
ಬದುಕಿನಲ್ಲಿ ಅಂಥದ್ದೊಂದು ಬಂದಾಗ ಹೇಗೆ ಅಂತ
ಹೌದು ಸರ್. ಈಗ ಈಗೇನಾಗುತ್ತೆ ಅಂದರೆ, ಈಗ ನಾನು ಇಷ್ಟು ನನ್ನ ಜರ್ನಿ ಹೇಳಿದ್ನಲ್ಲ ಸರ್, ಎಲ್ಲವೂ ಕೂಡ ತಾನಾಗೆ ಬಂದು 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 ಮುಂದಕ್ಕೆ ಹೋಗಿರೋದೆ ಸರ್.
ಹ್ಞೂ
ನಾನು ಯಾವುದು ಕೂಡ ಇದೇ ಬೇಕಾ ಪ್ಲ್ಯಾನ್ ಮಾಡಿದ್ದಲ್ಲ ಸರ್.
ಪ್ಲ್ಯಾನ್ ಮಾಡಿದ್ದಲ್ಲ, ಹ್ಞೂ
ಏನೋ ಒಂದು ತಾನಾಗೆ ಬಂತು, ತಾನಾಗೆ ಚಿತ್ರಕಲೆ ತಾನಾಗೇ ಬಂತು, ಈ ಸಿನಿಮಾ ಕಲೆ ತಾನಾಗೇ ಬಂತು, ರಾಜಕಾರಣ ತಾನಾಗೇ ಬಂತು ಸರ್. ಉಳಿದೆಲ್ಲವೂ ಕೂಡ ತಾನಾಗೇ ಬಂದಿದೆ ಬಂದಿದೆ ಒಂದಷ್ಟು ದೂರ ಜರ್ನಿಗಳಾಗಿದ್ದಾವೆ. ನಾನು ಅನ್ಕೋತೀನಿ ಇವೆಲ್ಲ ಜೀವನನೂ ಕೂಡ ಏನೋ ಒಂದು ಸ್ಕ್ರಿಪ್ಟೆಡ್, ಭಗವಂತ ಬರೆದಿರೋ ಸ್ಕ್ರಿಪ್ಟಾ ಇದು ಅಂತ ಜರ್ನಿ ಅಲ್ವಾ ಸರ್?
ನಾನು ಫಸ್ಟೇ ಹೇಳಿದ್ದೀನಿ ನೀವು ಸಿನಿಮಾ ಸಿನಿಮೆಟಿಕ್ ಲೈಫ್ ಅಂತ ಹೇಳಿ.
ಹೌದೌದು. ಈಗ ನೋಡಿ, ನಾವು ಇಷ್ಟತ್ರ ಇದ್ದೀವಿ, ಒಂದೇ ಇಂಡಸ್ಟ್ರಿಲಿ ಇದ್ದೀವಿ, ಇಪ್ಪತ್ತು ವರ್ಷದ ನಂತರ ಭೇಟಿ ಮಾಡ್ತೀವಿ.
ಹಾಂ, ಇದು ಬರೆದಿಟ್ಟಿದೆ ಈ ಟೈಮಿಗೆ ಇಷ್ಟೊತ್ತಿಗೆ ಇಷ್ಟೊತ್ತಿಗೆ ಇಷ್ಟೊತ್ತು ನಾವು ಮಾತು.
ಹೌದೌದೌದು. ಆಮೇಲೆ ನಾನು ಎಲ್ಲವನ್ನೂ ತುಂಬ ಸರಳವಾಗಿ ಪಾಸಿಟಿವ್ ಆಗಿ ತಗೋತೀನಿ ಸರ್.
ಹ್ಞೂ
ತುಂಬ ತುಂಬ ಈಗ ನಾನು ಎಲ್ಲ ನಮ್ಮ ಹುಡುಗರಿಗೆ ಹೇಳ್ತೀನಿ ನೋಡಿ, ಒಂದು ವರ್ಷ ಐದು ಸಿನಿಮಾಗಳನ್ನ ಮಾಡಿ ಐದು ಹಂಡ್ರೆಡ್ ಡೇಸ್ ಮಾಡಿದ್ದು ಇದೆ. ಐದು ಸಿನಿಮಾ ಇನ್ಯಾರ ಕೈಲೂ ಸಾಧ್ಯನೇ ಇಲ್ಲ.
ಒಂದು ವರ್ಷದಲ್ಲಿ ಒಂದು ವರ್ಷದಲ್ಲಿ ಅದು ರೆಕಾರ್ಡ್
ಹೌದು, ಐದು ರೆಕಾರ್ಡ್ ಸರ್. ನಮ್ಮ ಹುಡುಗರು ಅದನ್ನು ಈಗಲೂ ನೆನೆಸ್ಕೋತಾರೆ ಅವರು.
ಹಾಂ ಹಾಂ
ಐದು ವರ್ಷಗಳು ಸಿನಿಮಾನೂ ಇಲ್ಲದೆ ಇದ್ದೀನಿ, ಬಟ್ ನಾನು ಹಂಗೆ ಇದ್ದೀನಿ, ಹಂಗೆ ನಗ್ತೀನಿ.
ಹಾಗೆ ಹಾಂ
ಆ ಶೂಟಿಂಗ್ ಮಾಡುವಾಗಲೂ ಹಾಗೇ ಜೋಶಲ್ಲಿದ್ದೆ ನಾನು.
ಹ್ಞೂ ಹ್ಞೂ ಈಗ ಹ್ಞೂ
ಯಾಕೆಂದರೆ ಹೌದು ಸರ್, ಈಗ ಒಬ್ಬ ಡೈರೆಕ್ಟ್ರಿಗೆ ಬೇಕಾಗಿರೋದು ಪೇಷನ್ಸ್.
ಹ್ಞೂ ಹ್ಞೂ
ಬಟ್ ಹಾಗಂತ ಈ ಸಂದರ್ಭಗಳಲ್ಲಿ ಒಂದಷ್ಟು ಓದು, ಅದು ಇದು, ಸ್ನೇಹಿತರ ಭೇಟಿ, ಅಂಥದ್ದು ಇಂಥದ್ದು ಏನೋ ಒಂದು ಜ್ಞಾನೋದಯ ಅವು ಇವು ನಡೀತಾನೇ ಇದ್ದಾವೆ ಸರ್. ಅದೇನು ಜೀವನಕ್ಕೂ ಬೇರೆ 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 ಮಾರ್ಗಗಳಿದ್ದಾವೆ, ಅವೆಲ್ಲ ಏನೋ ನಡೀತಿದೆ. ಬಟ್ ನಮ್ಮ ಮುಖ್ಯ ವೃತ್ತಿ ಸಿನಿಮಾ.
ಏನು
ಏನೋ ಈ ಜೀವನದಲ್ಲಿ ಈ ಆ ಸಿನಿಮಾಕ್ಕೋಸ್ಕರ ಮುಡುಪಾಗಿ ಇಟ್ಬಿಟ್ಟಿದ್ದೀವಿ ಅದನ್ನು. ಎಲ್ಲಿವರೆಗಾಗುತ್ತೆ ಸಿನಿಮಾ ಮಾಡೋಣ ಅನ್ನೋದೊಂದು.
ಇನ್ನೊಂದು ಪ್ರಶ್ನೆಗಳಿಲ್ಲ ನಿಮಗೆ ಮಗು ಮಕ್ಕಳೆಷ್ಟು?
ಪ್ಲೀಸ್. ಮಕ್ಕಳಿಬ್ಬರು, ಮೊದಲನೇವಳು ಗೌರಿ, ಈಗ ಓಂಕಾರ.
ಹಾಂ, ಎಲ್ಲಿದ್ದಾಳೆ?
ಇಲ್ಲಿದ್ದಾಳೆ ಬೆಂಗಳೂರು.
ನಿಮ್ಮ ಜೊತೆ?
ಬರ್ತಾಳೆ ಹೋಗ್ತಾಳೆ, ಅವಳಿಗೇನು ರೆಸ್ಟ್ರಿಕ್ಷನ್ ಇಲ್ಲ.
ಹೌದಾ?
ಹಾಂ, ಖಂಡಿತ ರೆಸ್ಟ್ರಿಕ್ಷನ್ ಇಲ್ಲ.
ಇದು ಮುಗಿದ್ಮೇಲೆ ನಾನು
ಗೌರಿ ಅಂದರೆ ಸಿನಿಮಾಕ್ಕೆ ಸಿನಿಮಾದಲ್ಲೆಲ್ಲ ಮಾಡ್ತಾರೆ ಮಗು?
ಇಲ್ಲ, ಇನ್ನೂ ಎಂಟ್ರಾಗಿಲ್ಲ ಅವಳು, ಎಂಟ್ರಾಗಿಲ್ಲ.
ಎಂಟ್ರಾಗಿಲ್ಲ. ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ಮಗುಗೆ ಒಂದು ಇಂಟ್ರೆಸ್ಟ್ ಇದೆ.
ಇಂಟ್ರೆಸ್ಟ್ ಇದೆ.
ಆಮೇಲೆ ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿದ್ದಾಳೆ ಅವಳು.
ಹಾಂ
ಇಂಟ್ರೆಸ್ಟ್ ಇದೆ ಅಂತೇಳಿ ಈಗ ನನ್ನ ಹತ್ರ ಬಂದು ಫಸ್ಟೆಲ್ಲ ಸ್ವಲ್ಪ ಎಜುಕೇಷನ್ ವಿಚಾರದಲ್ಲಿ ತುಂಬ ಆಸಕ್ತಿ ಇತ್ತು ಅವಳಿಗೆ.
ಹಾಂ ಹಾಂ. ಹ್ಞೂ ಹ್ಞೂ
ಆಮೇಲೆ ಲೋಕ ರೂಢಿ ಸಿನಿಮಾದವ್ರ ಮಗಳಲ್ವಾ, ನೀವು ಇಷ್ಟು ಚಂದ ಇದೆಯಾ, ಯಾಕೆ ಸಿನಿಮಾ ಮಾಡಬಾರ್ದು ಮಾಡಬಾರ್ದು ಅದನ್ನೊಂದು ಸರಿ ಹ್ಞೂ ಅದನ್ನು ನಾನು ಒಂದು ಸರಿ ಎಕ್ಸ್ಪ್ರೆಸ್ ಮಾಡಿದ್ಲು.
ಹ್ಞೂ ಹ್ಞೂ. ಒಳ್ಳೆ ಹೈಟು, ಒಳ್ಳೆ ಹೈಟು. ಹ್ಞೂ ಹ್ಞೂ
ಎಕ್ಸ್ಪ್ರೆಸ್ ಮಾಡಿದಾಗ ನಾನು ಅವಳಿಗೆ ಹೇಳಿದ್ದು ಉಂಟು. ಏನು ಹೇಳಿದ್ದೀನಿ ಅಂದರೆ, ಇಲ್ಲ ಮಗು, ನಿನಗೆ ನಿನ್ನ ಸಿನಿಮಾ ವೃತ್ತಿಯಲ್ಲಿ ನಿನ್ನ ಅಪ್ಪ ಅಮ್ಮನ ಹೆಸರು ಒಂದು ಹಂತದವರೆಗೆ ನಿನ್ನ ಕರ್ಕೊಂಡು ಹೋಗ್ಬೋದು, ಅಲ್ಲಿನ ಮುಂದಕ್ಕೆ ನಿಂದೇ ಎಫರ್ಟು ಸ್ವಂತದ್ದು.
ಹ್ಞೂ ಹ್ಞೂ. ಹಾಂ ಹಾಂ. ಆಮೇಲೆ ಸ್ವಂತದ್ದು ಸ್ವಂತದ್ದು.
ಆ ಥರ ನೀನು ಪ್ರಿಪೇರ್ ಆಗ್ತೀನಿ ಅಂತದ್ದಾದರೆ ನೀನು ಅದರಲ್ಲಿ ಮುಂದುವರಿ ಅಂತ ನಾನು ಒಂದು ಮಾತು ಹೇಳಿದೆ.
ಹ್ಞೂ
ಅವಳಿಗೆ ಪಕ್ಕ ರೆಡಿ ಇದ್ದಾಳೆ ಅವಳು.
ಹ್ಞೂ ಹ್ಞೂ ಹ್ಞೂ
ಪಕ್ಕ ಥಿಯೇಟ್ರಲ್ಲಿ ಹೋಗಿ ಕಲಿತು ಒಂದು ವರ್ಷ ಎಲ್ಲ ತಿರುಗಾಟ ಮಾಡಿ ನಾಟಕಗಳನ್ನು ಮಾಡಿ ಈಗ ಅದ್ಭುತವಾಗಿ ಆ್ಯಕ್ಟ್ ಮಾಡ್ತಾಳೆ ಅವಳು.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ
ಅಷ್ಟು ಚೆಂದ ಇದ್ದಾಳೆ.
ಹ್ಞೂ ಹ್ಞೂ ಹ್ಞೂ.
ಎಷ್ಟೋ ಸಾರಿ ನಾನೇ ಮಾಡಬೇಕು ಅವಳನ್ನಿಟ್ಟು ಅಂತ ಅನ್ ಅಂದ್ಕೊಂಡೆ ನಾನು.
ಎಷ್ಟು ಖುಷಿ ಅಲ್ಲ, ಅಪ್ಪ ಚಂದ ಇದ್ದಾಳೆ ಅಂತ ಹೇಳಿ ಹೇಳೋದು ಎಷ್ಟು ಮುದ್ದಾದ ಪದ ಅದು.
ಆಮೇಲೆ ನಾನೇ ಒಂದು ಸಿನಿಮಾ ಮಾಡೋಣ ಅವಳಿಗೆ ಅಂತಲೂ ಒಂದು ಎಷ್ಟೋ ಪ್ಲ್ಯಾನ್ಗಳು ಮಾಡಿದೆ ನಾನು.
ಹಾಂ ಹಾಂ ಹಾಂ.
ನನಗೇನೆಂದರೆ ಫಸ್ಟ್ ಟೈಮ್ ಒಂದು ಬೇರೆ ಡೈರೆಕ್ಟರ್ ಮೂಲಕ ಬರಲಿ, ಏಕೆಂದರೆ ಅವರು ನಮ್ಮಲ್ಲಿ ಏನೋ ಒಂದು ಸಲಿಗೆ ಇರುತ್ತೆ, ಇನ್ನೊಂದು ಇರುತ್ತೆ, ಒಂದು ಮುಜುಗರ ಇರುತ್ತೆ, ಏನೋ ಒಂದು ನಾನು ಕೆಲವು ಎಕ್ಸ್ಪ್ಲಾಯ್ಟ್ ಮಾಡ್ಬೋದು, ಮಾಡೋಕ್ಕಾಗದೇ ಇರ್ಬೋದು.
ಓಕೆ. ಹ್ಞೂ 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 ಹ್ಞೂ. ಹಾಂ
ಬಟ್ ಬೇರೆ ಒಬ್ಬರು ಒಬ್ಬ ಡೈರೆಕ್ಟ್ರು ಕೈಯಲ್ಲಿ ಬಂದರೆ ಚೆನ್ನಾಗಿರುತ್ತೆ ಅಂಥೇಳಿ ನಾನು ಅದನ್ನು ಅವಳಿಗೆ ಹೇಳಿದ್ದೀನಿ.
ಹಾಂ.
ಆ ತಯಾರಲ್ಲಿದ್ದಾಳೆ ಅವಳು ಪರಿಪೂರ್ಣವಾಗಿ.
ಹ್ಞೂ. ಹೇಗೆ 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 ಕಾಂಟ್ಯಾಕ್ಟ್? ಅವ್ರ ಮನೆಗೆ ಬರ್ತಾಳೆ?
ನಾನು ಬರ್ತಾಳೆ ಸರ್, ಬರ್ತಾಳೆ. ನಾನು ಇಲ್ಲಿವರೆಗೆ ಹೇಳಿದ್ನಲ್ಲ, ನಮ್ಮ ಹಳ್ಳಿಗೆ ಬರ್ತಾಳೆ, ವಾರಗಟ್ಟಲೆ ಇರ್ತಾಳೆ ಅಲ್ಲಿ.
ಹಾಂ ಹಾಂ. ಅಯ್ಯೋ. ಹ್ಞೂ.
ಆ ಹಳ್ಳಿ ತುಂಬ ಇಷ್ಟ ಅವಳಿಗೆ.
ಓಕೆ. ಕಳಿಸಿಕೊಡ್ತಾರೆ?
ಯಾವ ರಿಸ್ಟ್ರಿಕ್ಷನೇ ಇಲ್ಲ, ಮೊದಲಿಂದನೂ ಇಲ್ಲ ಅದು ಆ ವಿಚಾರದಲ್ಲಿ.
ಇಲ್ಲ. ಫ್ಯಾಂಟಾಸ್ಟಿಕ್. ಏ ಮಗು.
ಆಮೇಲೆ ನನ್ನ ನನ್ನ ಈ ಈ ವೈಫ್ ಇದ್ದಾರಲ್ಲ, ಅವರಿಬ್ಬರು ಅತ್ಯಂತ ಕ್ಲೋಸ್ ಫ್ರೆಂಡ್ಸು.
ಹಾಂ. ಓಹ್.
ಒಂದೊಂದು ಸಾರಿ ಫೋನ್ ಇಟ್ಕೊಂಡು ಎರಡೆರಡು ಮೂರು ಮೂರು ಅವರ್ ಮಾತಾಡ್ತಾರೆ ಅವರು.
ಓಕೆ.
ಹೌದು, ನಮ್ಮ ಯಶೋಧ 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 ಆಮೇಲೆ ನನ್ನ ಮಗ ಮತ್ತು ಅವಳು.
ಗೌರಿ ಗೌರಿ ಮತ್ತು ಯಶೋಧ ಅವರು. ಹಾಂ. ಅಕ್ಕನೇ ಅದೇ ಥರ ಟ್ರೀಟ್ ಮಾಡ್ತಾರೆ.
ಹಾಂ ಹೌದು, ಅದೇ ಥರ ಅದೇ ಥರ ಈಗಲೂ ಅದೇ ಥರ.
ಎಂಥ ಸಂಸ್ಕಾರ!
ನೀವು ಅವೆಲ್ಲ ಒಂದಷ್ಟು ಫೋಟೋಸ್ ತೋರಿದ್ರೆ ಎಕ್ಸೈಟ್ ಆಗ್ಬಿಡ್ತೀರಿ, ಅಷ್ಟು ಚೆಂದ ಇದೆ ಅವರಿಬ್ಬರ ಸಂಬಂಧ.
ಹೌದಾ?
ನನಗೆ ಅದು ನೋಡೋಕ್ಕೆ ಖುಷಿ.
ಹಾಂ ಹಾಂ ಹಾಂ.
ಹೌದು.
ಗುಡ್.
ಆಮೇಲೆ ನನಗೆ ಒತ್ತಡ ಯಾರ್ದು ಗೊತ್ತಾ, ಅವಳನ್ನ ಆ್ಯಕ್ಟರ್ ಮಾಡಿ ಅಂತ.
ಹಾಂ ಹಾಂ.
ನನ್ನ ಯಶೋದಂದು, ಎಷ್ಟು ಚೆಂದ ಇದ್ದಾಳೆ ಅವಳು, ಎಷ್ಟು ಚೆಂದ ಇದ್ದಾಳೆ
<laughs> ಇದು ಮತ್ತೆ ಸಿನಿಮೆಟಿಕ್ಕೇ ಲೈಫು. ಹಾಂ ಹಾಂ
ಅವಳು. ಒಂದು ಸಿನಿಮಾನವರು ಮಾಡಿಸಿ ನೀವು, ನೀವಿಬ್ಬರು ಸಿನಿಮಾದವ್ರು, ನೀವು ಅಪ್ಪ ಅಮ್ಮ ಇಬ್ಬರು ಸಿನಿಮಾದವರಲ್ಲ, ಅವಳು ಒಂದು ಸಿನಿಮಾ ಎಷ್ಟು ಚೆಂದ ಇದ್ದಾಳೆ ಅವಳು ಅಂತಿರ್ತಾಳೆ ಯಾವಾಗಲೂ.
ಹಾಂ.
ನಮ್ಮ ಮನೆಗೆ ಬಂದಾಗ ಅವ್ರ ಮಾತು ಕೇಳಬೇಡ, ನೀವು ಒಂದು ಸಿನಿಮಾ ಮಾಡು ಅಂತ.
ಹ್ಞೂ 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 ಹ್ಞೂ.
ಹಂಗೆ ನೋಡೋಣ, ಒಂದು ಒಳ್ಳೆಯ ಅವಕಾಶ ಸಿಕ್ಕಿದ್ರೆ.
ಹಾಂ
ಪಾಪ ಅದು ತುಂಬ ಒಳ್ಳೆ ಮಗು ಅದು.
ಹಾಂ ಹಾಂ
ಆಮೇಲೆ ಅವಳು ಏನಂದರೆ ಈ ಕ್ಯಾರೆಕ್ಟರ್ ಟೋಟಲಿ ನಂತರ ಒಂದಷ್ಟು ಈ ಕಮರ್ಷಿಯಲ್ ಕ್ಯಾರೆಕ್ಟರ್ಗಳನ್ನ ಅವಳು ಒಪ್ತಾ ಇಲ್ಲ.
ಹಾಂ ಹಾಂ ಹಾಂ.
ಅವಳಿಗೇನಂದರೆ ಈಗ ಒಂದು ಸಿನಿಮಾ ಎರಡು ಸಿನಿಮಾ ಆಮೇಲೆ ರಿಜೆಕ್ಟ್ ಮಾಡಿಬಿಡ್ತಾರೆ.
ಹ್ಞೂ
ಒಬ್ಬ ಕಲಾವಿದೆಯಾಗಿ ನಿಲ್ಲುವಂಥ ಪಾತ್ರಗಳು ಬರಲಿ, ಡಿ ಗ್ಲಾಮರ್ ರೋಲ್ಗಳು ಸಿಕ್ಕಲಿ ನನಗೆ ಅನ್ನೋಂಥದ್ದು ಅವಳ ಆಶಯ.
ಹ್ಞೂ.
ಆ ಥರ ಸಿಕ್ಕಿದ್ರೆ ಮಾಡಲಿ ಸರ್. ತುಂಬ ತುಂಬ ಚೆನ್ನಾಗಿ ಓದ್ಕೊಂಡಿದೆ ಹೆಣ್ಮಗಳು, ತುಂಬ ತಿಳ್ಕೊಂಡಿದೆ ಸರ್.
ಹಾಂ ಹಾಂ.
ಇವತ್ತುವರೆಗೂ ಒಂದು ಅಕ್ಷರ ನೆಗೆಟಿವ್ ಆಗಿ ಮಾತಾಡಲ್ಲ, ಮಾತಾಡಿಲ್ಲ. ನಾವೇ ಒಂದು ಬರಿತೀವಿ, ಭಗವಂತನೇ ಒಂದು ಬರಿತಾನೆ.
ಲಗಾಮು ದೇವರ ಕೈಲಿ ನಾವೇನ್ ಮಾಡೋಣ?
ಯಾರ್ಯಾರು ಎಲ್ಲೆಲ್ಲಿ ಜೊತೆ ಸೇರಿ ಎಷ್ಟೆಷ್ಟು ದೂರ ನಾವು ಹೋಗಬೇಕು, ಎಲ್ಲೆಲ್ಲಿ ಯಾರ್ಯಾರು ಇಳ್ಕೋಬೇಕು. ಅವ್ರಿಗೊಂದು ಸಮಸ್ಯೆ ಆಯಿತು, ಫಸ್ಟ್ ಟೈಮ್ ಹೆಲ್ತ್ ಇಶ್ಯೂ ಆಯಿತು, ಹಾರ್ಟ್ ಸಮಸ್ಯೆ ಆಯಿತು. ಆವಾಗ ಒಂದು ಮಾತು ಹೇಳಿದ್ರು ಎಲ್ಲ ಆದಮೇಲೆ, ಎಲ್ಲ ಹುಷಾರಾಗಿ ಬಂದಮೇಲೆ.